Hi friends, welcome back to my channel. Friends, ಇವತ್ತು ನಾನು ತುಂಬ ದುಃಖದಲ್ಲಿದ್ದೀನಿ. ನನಗೆ ಆ್ಯಕ್ಚುಲಿ ಮಾತಾಡಲಿಕ್ಕೆ ಆಗ್ತಾಯಿಲ್ಲ. ಈ ಡಾಗನ್ನು ನೋಡ್ತಾ ಇದ್ದೀರಲ್ಲ, ಅದು ನಮ್ಮೆಲ್ಲರ ಒಂದು ಜೀವ ಆಗಿತ್ತು. ನನಗಂತೂ ಈ ಒಂದು ತಾಸು ಹಿಂದೆ ಸುದ್ದಿ ಗೊತ್ತಾಯಿತು, ನ್ಯೂಸ್ ಬಂತು. ನಾನು ಎಷ್ಟು ಹತ್ಕೊಂಡು ಈಗ ವೀಡಿಯೋ ಮಾಡ್ತಾಯಿದ್ದೀನಿ. ತುಂಬ ಅಳು, ನನಗೆ ಕಂಟ್ರೋಲೇ ಮಾಡಲಿಕ್ಕೆ ಆಗ್ತಾಯಿಲ್ಲ. ಯಾಕೆ ಗೊತ್ತಾ? ಈ ಡಾಗು ಚೆರಿ ಅಂತ ಈ ಡಾಗಿನ ಹೆಸರು. ಅದು ನಿನ್ನೆ ತನ್ನ ಪ್ರಾಣವನ್ನು ಕಳ್ಕೊಂಡಿದೆ, ಎಲ್ಲರ ಜೊತೆ ಇಲ್ಲ. ಇವರು ಸಂಭಾವನಾ ಸೇಠ್ ಅಂತ, ಸಂಭಾವನಾ ಸೇಠ್ ಎಂಟರ್ಟೈನ್ಮೆಂಟ್ ಅಂತ ಹಿಂದಿ ವ್ಲಾಗರು, ತುಂಬ ಒಳ್ಳೆಯ ವ್ಲಾಗರು. ಅವರು ಅವ್ರು ನಾಲ್ಕು ಡಾಗ್ಸನ್ನು ಮನೇಲಿ ಸಾಕ್ಕೊಂಡಿದ್ದಾರೆ. ಅವರ ಮೊದಲನೇ ಡಾಗ್ ಇದು ಚೆರಿ ಅಂತ. ತುಂಬಾ ಪ್ರೀತಿಯಿಂದ ತನ್ನ ಮಗುನ ಥರ ಪ್ರೀತಿ ಮಾಡ್ತಾರೆ, ತನ್ನ ಮಗುನ ಥರ ಅವರು ಬೆಳೆಸಿದ್ದಾರೆ ನಾಲ್ಕು ನಾಯಿಗಳನ್ನು. ಮ ಸಣ್ಣ ಸಣ್ಣ ಇದು ದೊಡ್ಡದು. ಇದಕ್ಕಿಂತ ಮೊದಲೊಂದು ಕೋಕೋ ಅಂತ ಇತ್ತು, ಈಗ ಎರಡು ವರ್ಷದ ಹಿಂದೆ ಹೋಗಿದೆ, ತೀರ್ಕೊಂಡಿದೆ. ಅದು ತುಂಬ ಏಜ್ ಆಗಿತ್ತು. ನಾನು ಟ್ವೆಂಟಿ ಟ್ವೆಂಟಿಯಿಂದ ಅಂದರೆ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಲಾಕ್ಡೌನ್ ಟೈಮಲ್ಲಿ ನಾನು ಇವರು ಬ್ಲಾಗ್ ಒಂದು ಸರಿ ಹೀಗೆ ಬಂತು, ನಾನು ನೋಡಿದೆ. ನನಗೆ ಈ ಈ ಡಾಗು ಚೆರಿ ಸಲುವಾಗಿ ನಾನು ಸಬ್ಸ್ಕ್ರೈಬ್ ಮಾಡಿದ್ದು. ನೋಡಿ ಎಷ್ಟು ಮುದ್ದಾಗಿ ಯಾವ ಥರ ಇದೆ, ವೈಟ್ ಸ್ನೋ ಬಾಲ್ ಥರ, ಸ್ನೋ ಒಂಥರ ಸ್ನೋ ಡಾಗ್ ಇರುತ್ತಲ್ವ, ಹಿ ಹಿ ಒಂಥರ ಹಿ ಇದು ರೂಯಿ ಅಂದರೆ ಹತ್ತಿ ಥರ, ಹತ್ತಿ ಥರ ಕಾಣಿಸುತ್ತೆ ಅದು. ಅಷ್ಟು ಮುದ್ದಾದ ನಾಯಿ ಇವತ್ತು ನಮ್ಮೊಂದಿಗಿಲ್ಲ, ಅವ್ರ ಫ್ಯಾಮಿಲಿ ಜೊತೆ ಇಲ್ಲ. ನನಗೆ ಅಳು ತಡ್ಕೊಳ್ಳಿಕ್ಕಾಗ್ತಾ ಇಲ್ಲ ಫ್ರೆಂಡ್ಸ್. ನಾನು ತುಂಬಾ ಇಷ್ಟಪಡ್ತಿದ್ದೆ ಆ ನಾಯಿನ. ಅವ್ರ ವೀಡಿಯೋನ, ಅವ್ರ ವ್ಲಾಗನ್ನು ಒಂದು ದಿನ ಬಿಡದೆ ಪ್ರತಿದಿನ ಯಾವಾಗ ಅಪ್ಲೋಡ್ ಆಗುತ್ತೆ ಕೂಡಲೇ ನೋಡ್ತಿದ್ದೆ ನಾನು. ಅವರು ಒಂದು ವ್ಲಾಗನ್ನು ಮಿಸ್ ಮಾಡಲ್ಲ. ತುಂಬ ಎನರ್ಜೆಟಿಕ್, ತುಂಬ ಪಾಸಿಟಿವ್ ಪರ್ಸನ್ ಇವರು. ತುಂಬಾ ಇವರು ವ್ಲಾಗಿಂದ ತುಂಬ ಕಲಿಯೋದಿರುತ್ತೆ, ತುಂಬಾ ಇಷ್ಟ ಆಗುತ್ತೆ ಇವ್ರ ವ್ಲಾಗ್. ಯಾಕೆಂದರೆ ಇವರು ಎನಿಮಲ್ ಲವ್ವರು. ತುಂಬಾ ಯಾವುದೇ ಎನಿಮಲ್ಸ್ ಇದ್ರೂ ಏನೇ ಆದರೂ ಓಕೆ ಹೆಲ್ಪ್ ಮಾಡೋದು ತುಂಬ ಇವರದ್ದೊಂದು ಒಂದು ರೂಢಿ. ನನಗೂ ಇವರಿಂದ ತುಂಬ ಕಲಿಯೋದು ಅಂಥದ್ದು ಸಿಕ್ತು. ನಾನು ಭಾಳ ಇಷ್ಟಪಡ್ತೀನಿ ಅದಕ್ಕೆ. ಎನಿಮಲ್ಸ್ ಅಂದರೆ ನನಗೂ ತುಂಬ ಇಷ್ಟ ಆಗುತ್ತೆ. ಮೊದಲೇ ಇಷ್ಟ ನನಗೆ ಡಾಗ್ಸ್ ಅಂದರೆ ಜಾಸ್ತಿ ಇಷ್ಟ ಆಗಿತ್ತು. ಇವ್ರನ್ನ ವ್ಲಾಗ್ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ನನಗೆ ಹೇಳೋಕ್ಕಾಗಲ್ಲ ಅಷ್ಟು ನನಗೆ ಒಂದು ಇಷ್ಟ ಆಗ್ತಾ ಇರುತ್ತೆ ಡಾಗ್ಸ್ ಅಂದರೆ. ಇವ್ರ ಮನೆ ಈ ಚೆರಿ ಎಷ್ಟು ಮುದ್ದಾದ ನಾಯಿ ಅಂದರೆ ಎಷ್ಟು ನೋಡಿದ್ರೂ ಕಡಿಮೆ. ಅವಳು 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 ಅಂದರೆ ಅವಳ ಆಟ, ಅವಳ ಮನೆಯಲ್ಲಿ ಅವಳು ಆಡೋದು, ಬಾಲ್ ಹುಚ್ಚು ಅದಕ್ಕೆ. ಬಾಲ್ ಅಂದರೆ ಎಲ್ಲಿದ್ರೂ ಬಾಲ್ ಆಟ ಆಡ್ಕೊಂಡು ಬರುತ್ತೆ. ಯಾವುದಾದ್ರೂ ಅವಳು ಮನೆ ಹೊರಗಡೆ ಕಂಪೌಂಡಲ್ಲಿ ಅವರು ಆಟ ಆಡಿಸುವಾಗ ಯಾರಾದರೂ ಮಕ್ಕಳು ಬಾಲ್ ಆಡ್ತಾಯಿದ್ರೆ ಆ ಬಾಲನ್ನೆಲ್ಲ ತಂದುಬಿಡುತ್ತೆ ಮನೆಗೆ. ಒಂಥರ ಬಾಲ್ ಹುಚ್ಚು, ಯಾವ ಜನ್ಮದ ಏನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ಬಾಲೊಂದು ಹುಚ್ಚು. ಅದಕ್ಕೆ ಅಂತಲೇ ಬಾಲಿಂದ ಮನೆ ಮಾಡಿದ್ರು ಅವರು. ಬಾಲು ಅಂದರೆ ಅಷ್ಟಿಷ್ಟ, ಬಾಲ್ ಆಡೋದು ಯಾರಿಗೂ ಮುಟ್ಟಕ್ಕೆ ಕೊಡ್ತಾ ಇರಲಿಲ್ಲ. ಅಷ್ಟು ಮುದ್ದಾದ ಒಂದು ನಾಯಿ, ಒಳ್ಳೆ ನೋಡಿ ಹತ್ತಿ ಥರ ಇದೆ. ಅವ್ರ ಜೀವ ಆಗಿದ್ಲು ಅವಳು, ಅವ್ರ ಮಗು ಆಗಿದ್ಲು ಅದು. ಅವರು ಹೇಳೋಕ್ಕಾಗಲ್ಲ, ನನಗೆ ಇಷ್ಟು ದುಃಖ ಆಗ್ತಾಯಿದೆ, ಅವ್ರು ಹೆಂಗೆ ತಡ್ಕೋತಾ ಇರ್ಬೋದು. ಅವರು ಅವ್ರಿಗೆ ಸ್ಟೇ ಸ್ಟ್ರಾಂಗ್ ಅಂತ ನಾನು ಹೇಳ್ತೀನಿ. Stay strong stay strong Sambhavana ma'am. ನೀವು ತುಂಬಾ ದುಃಖದಲ್ಲಿ ಇದ್ದೀರಾ ಅಂತ ಗೊತ್ತು. ನೀವು ಆ ಚೆರಿನ ತುಂಬ ಇಷ್ಟಪಡ್ತಿದ್ರಿ, ತುಂಬ ಪ್ರೀತಿ ಮಾಡ್ತಿದ್ರಿ. ನಿಮ್ಮ ಮಗುವಾಗಿತ್ತು ಅದು, ನಿಮ್ಮ ಮನೆಯ ಮುದ್ದಾದ ಒಂದು ಮೆಂಬರ್ ಆಗಿತ್ತು. ನಿಮ್ಮ ಮನೇಲಿ, ಅವ್ರ ಮನೇಲಿ ಹೇಗೆ ಅಂತಂದರೆ ನಾಲ್ಕು ಡಾಗ್ಸನ್ನು ಇಷ್ಟು ಮುದ್ದಾಗಿ ಇದು ಮಾಡ್ತಾರೆ ಅವರು. ಅವರಿಗೆ ಅಂತ ಟ್ರೀಟ್ ಕೊಡೋದು ಮತ್ತು ಅವರನ್ನು ಹೊರಗಡೆ ಕರ್ಕೊಂಡು ಹೋಗಿ ಅವ್ರನ್ನ ಇಷ್ಟು ಚೆನ್ನಾಗಿ ನೋಡ್ಕೊತಿದ್ರಲ್ಲ. ಬೇರೆಯವ್ರ ಮನೇಲಾದರೆ ಎಷ್ಟು ವರ್ಷ ನಾಯಿಗಳು ಬದುಕುತ್ತೋ ಗೊತ್ತಿಲ್ಲ, ಅವ್ರು ನೋಡ್ಕೊಳ್ಳೋದು, ಅವರು ಒಂಥರ ಕೇರ್ ಮಾಡೋದ್ರಿಂದ ಈ ನಾಯಿ ಈ ನಾಯಿ ಅಂತಲೇ ಹೇಳೋ ಹಾಗೆ ಇಲ್ಲ, ಈ ಮಗು ಅಂತಲೇ ಅವ್ರು ನಮ್ಮನೆ ಬಚ್ಚ ಅಂತಲೇ ಹೇಳ್ತಾರೆ. ಹದಿನಾರು ವ ಪ್ಲಸ್ ಆಯಿತು, ಅಂದರೆ ಸಿಕ್ಸ್ಟೀನ್ ಪ್ಲಸ್ ಏಜ್ ಈಗ ಆ ನಾಯಿಗಿತ್ತು. ನಿನ್ನ ಈ ಒಂದು ಮೂರ್ನಾಲ್ಕು ತಿಂಗಳಿಂದ ಸ್ವಲ್ಪ ಅದು ಹೆಲ್ತ್ ಇಶ್ಯೂ ಆಗ್ತಾ ಇತ್ತು. ಆಮೇಲೆ ನಿಧಾನಕ್ಕೆ ನಿಧಾನಕ್ಕೆ ಅದೆಲ್ಲ ಒಂದೊಂದೇ ಆರ್ಗನ್ಸ್ ಎಲ್ಲ ಫೇಲ್ಯೂರ್ ಆಯಿತು, ಕಿಡ್ನಿ ಫೇಲ್ ಆಯಿತು, ತುಂಬ ಏನೇನೋ ಪ್ರಾಬ್ಲಮ್ ಆಗ್ತಾಯಿತ್ತು ಅದಕ್ಕೆ. ಆದರೂ ಎಲ್ಲಿ ತನಕ ಅದು ಫೈಟ್ ಮಾಡಿದೆ ಅಂದರೆ ಈ ಒಂದು ತಿಂಗಳ ಒಂದು ಫಿಫ್ಟೀನ್ ಡೇಸ್ ಮೊದಲು ಅದು ಹೊರಗಡೆ ಎಲ್ಲ ಹೋಗಿ ಆಟ ಆಡ್ಕೊಂಡು ಬರ್ತಿತ್ತು. ಬಾಲ್ ಆಟ ಆಡೋದು ನೋಡಿ, ಸಣ್ಣ ಮಗು ಇದ್ದಾಗಲಿಂದ ಕರ್ಕೊಂಡು ಬಂದಾಗ ಅವ್ರದ್ದು ಯಾವ ಬ್ರೀಡ್, ಮಿಕ್ಸ್ ಬ್ರೀಡ್ ಅಂತೆ ಅದು, ಯಾವುದೋ ಒಂದು ಬ್ರೀಡು, ನನಗಷ್ಟು ನೆನಪಿಲ್ಲ ಬ್ರೀಡು. ಇವ್ರು ಯಾವುದೋ ಒಂದು ಬ್ರೀಡ್ ತರ್ಲಿಕ್ಕೆ ಹೋಗಿ ಬೇರೆ ಬ್ರೀಡ್ ಸಿಕ್ಕಿದೆ. ಆದರೆ ಆ ಬ್ರೀಡ್ ಅವ್ರಿಗೆ ಇಷ್ಟು ಈಗ ಆ ನಾಯಿ ಎಲ್ಲಿ ಹುಡುಕ್ತಾ ಹೋದರೂ ಸಿಕ್ ಸಿಗಲ್ಲ ಅಂತ ಹೇಳ್ತಾರೆ. ಈ ಥರದ್ದು ಡಾಗು ಸಿಗೋದು ಕಷ್ಟ. ಒಳ್ಳೆ ಡಾಲ್ ಡಾಲ್ ಥರ ಇದೆ ಅಲ್ವಾ, ಈ ಆಟದ ಗೊಂಬೆಗಳೆಲ್ಲ ಇರುತ್ತೆ ನೋಡಿ, ಹಾಗಿದೆ. ಅಷ್ಟು ಮುದ್ದಾದ ನಾಯಿ. ನಾನಂತೂ ಹೇಳೋಕ್ಕಾಗಲ್ಲ. ನಾನು ನನ್ನ ಮಗಳು ಅವಳು ಚಿಕ್ಕವಳಿರುವಾಗ ನಾವು ಇಬ್ಬರು ಸಬ್ಸ್ಕ್ರೈಬ್ ಮಾಡಿದ್ವಲ್ಲ, ಪ್ರತಿದಿನ ಕುತ್ಕೊಂಡು ವೀಡಿಯೋ ನೋಡ್ತಿದ್ವಿ ಅವರದ್ದು. ಒಂದು ವೀಡಿಯೋನು ಮಿಸ್ ಮಾಡೋಲ್ಲ. ಇವತ್ತಿಗೂ ನಾನು ಒಂದು ವೀಡಿಯೋನು ಮಿಸ್ ಮಾಡೋಲ್ಲ. ಒಂದಿನ ಈ ಡಾಗನ್ನು ತೋರಿಸಿಲ್ಲ ಅಂದರೆ ನಮಗೆ ಬೇಜಾರಾಗುತ್ತೆ. ನಾನು ಎಷ್ಟೇ ಕೆಲಸ ಇರಲಿ, ಎಷ್ಟೇ ಬೇಜಾರಿರಲಿ, ಎಷ್ಟೇ ಸುಸ್ತಾಗಿರಲಿ, ಇವ್ರದ್ದು ಬ್ಲಾಗ್ ಬಂತು ಅಂದ್ಕೂಡಲೇ ನನಗೆ ನೋಡೋದೊಂದು ಅಭ್ಯಾಸ. ಅದಿಲ್ಲ ಅಂದ್ರೆ ನಾನು ಅವತ್ತಿನ ದಿನ ಕಂಪ್ಲೀಟೇ ಆಗಲ್ಲ. ಹಾಗೆ ತುಂಬ ಜನರು ಇಷ್ಟಪಡ್ತಾರೆ. ಎಷ್ಟು ಮುದ್ದಾದ ನಾಯಿ ನೋಡಿ, ಹೆಂಗೆ ಆಟ ಆಡ್ತಿತ್ತು ಬಾಲ್ ತಗೊಂಡು. ಬಾಲ್ ಅಂತೂ ಅದು ಏನೋ ಗೊತ್ತಿಲ್ಲ, ಯಾವ ಜನ್ಮದ ಏನೋ ಗೊತ್ತಿಲ್ಲ, ಬಾಲು ಅಂದರೆ ಅದಕ್ಕೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಿತ್ತು. ಒಂಥರ ಹೇಳಿಕ್ಕೆ ಬರಲ್ಲ ನೋಡಿ, ಎಷ್ಟೆಷ್ಟು ದೊಡ್ಡ ಬಾಲ್ ಇದೆಲ್ಲ. ಅಲ್ಲಿ ಮಕ್ಕಳು ಆಟ ಆಡುವಾಗಲಿಂದು ಬಾಯಲ್ಲಿ ಕಚ್ಕೊಂಡು ಹೊತ್ಕೊಂಡು ಬಂದುಬಿಡುತ್ತೆ, ಕೊಡೋದೇ ಇಲ್ಲ. ಅವರು ನಮ್ಮನೆ ಬಾಲು ಬಾಲು ಅಂತ ಬಂದರೆ ಅವ್ರಿಗೆ ತನ್ನ ಹತ್ರನೇ ಇಟ್ಕೊಂಡಿರ್ತಿತ್ತು, ಮುಟ್ಟಕ್ಕೆ ಕೊಡ್ತಾ ಇರಲಿಲ್ಲ. ಆಮೇಲೆ ಅವರು ಬೆಟ್ಟ ಅದು ಕೊ ಆಡಿ ಸ್ವಲ್ಪ ಸೈಡಲ್ಲಿ ಇಟ್ಟಾಗ ಕೊಡ್ತೀವಿ ಅಂತ ಈ ಹೇಳ್ತಿದ್ರು ಇವ್ರ ಮನೆಯವರು, Sambhavna ಅವರು ಹಸ್ಬೆಂಡು. ಇಲ್ಲ ಆಂಟಿ, ನೀವೇ ಚೆರಿಗೆ ಕೊಟ್ಬಿಡಿ. ಅವ್ರು ಎಷ್ಟು ಆಟ ಆಡ್ಲಿಕ್ಕೆ ಬರೋ ಮಕ್ಕಳೆಲ್ಲ ಎಷ್ಟು ಮುದ್ದು ಮಾಡ್ತಿದ್ರು ಅಂದರೆ ಚೆರಿಗೆ ಅಂತಲೇ ಬಾಲ್ ಕೊಡೋರು ಅವರು. ಅಂದರೆ ಬಾಲ್ ಒಂದ್ಸರಿ ಅದು ತೊಗೊಂಡು ಹೋಯ್ತು ಅಂದರೆ ಇಲ್ಲ ಅದಕ್ಕೆ ಇರಲಿ, ಅದೇ ಆಟ ಆಡಲಿ ಅಂತ. ಅದ್ರ ಜೊತೆ ಅಲ್ಲಿ ಅವ್ರ ಬಿಲ್ಡಿಂಗ್ನ ಮಕ್ಕಳೆಲ್ಲ ಆಟ ಆಡ್ತಿದ್ರು ಗೊತ್ತಾ, ಅಂದರೆ ಗ್ರೌಂಡಲ್ಲಿ ಚೆರಿ ಚೆರಿ ಅಂತ ಎಲ್ಲರ ಮುದ್ದಿನ ಒಂದು ನಾಯಿ ಆಗಿತ್ತು. ಅದು ನಾಯಿ ಅಲ್ಲ, ಒಂದು ಎಲ್ಲರ ಮನೆ ಮಗು ಅದು. ನಮಗಂತೂ ಇಷ್ಟು ಇಷ್ಟ ಆಗ್ತಿತ್ತಲ್ಲ, ನಾನು ಹೇಳೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ನನಗಿವತ್ತು ನನಗೆ ನಿಜವಾಗ್ಲೂ ನನಗೆ ಮಾತಾಡೋಕ್ಕೆ ಮಾತು ಬರ್ತಾಯಿಲ್ಲ, ನನಗೆ ಹೇಳೋಕ್ಕೆ ಶಬ್ದ ಇಲ್ಲ, ನನಗೆ ಅಷ್ಟು ನನಗೆ ದುಃಖ ಆಗ್ತಾಯಿದೆ. ನಾನು ಇವತ್ತು ಏನೋ ಸುಮ್ಮನೆ ಕುತ್ಕೊಂಡಿದ್ದೆ, ನಿನ್ನೆ ಇವ್ರ ವೀಡಿಯೋ ಬಂದಿಲ್ಲ, ನೋಡಿ ಎಷ್ಟು ಮುದ್ದಾಗಿ ಹೆಂಗೆ ಕಾಣಿಸ್ತಾ ಇದೆ, ಇನ್ನೋಸೆಂಟ್ ಫೇಸು, ಭೋಲಾ ಢಾಕು ಅಂತೆಲ್ಲ ಹೆಸರಿಟ್ಟಿದ್ರು ನೋಡಿ ಯಾವ ಥರ ಚೆನ್ನಾಗಿ ಕಾಣಿಸ್ತೈತೆ. ಮಧ್ಯದಲ್ಲಿ ಎರಡು ವರ್ಷದಿಂದ ಸ್ವಲ್ಪ ಕಲರ್ ಚೇಂಜ್ ಆಗಿತ್ತು ಅದರದ್ದು. ಆಮೇಲೆ ಈಗ ಮತ್ತೆ ಮೊದಲಿನ ಥರನೇ ವೈಟ್ ಹತ್ತಿ ಥರ ಅವ್ರ ಮ ಅವಳ ಅದರದ್ದು ಮೈ ಆಗಿತ್ತು. ಅಷ್ಟು ಮುದ್ದಾದ ನಾಯಿ ಇವತ್ತು ಎಲ್ಲರೊಂದಿಗೆ, ಅವರೊಂದಿಗೆ ಅಥವಾ ನಮ್ಮೊಂದಿಗೆ ಇಲ್ಲ ಅಂದರೆ ನನಗಂತೂ ನಂಬಕ್ಕೆ ಆಗ್ತಾಯಿಲ್ಲ. ನಿನ್ನೆ ಅವರದ್ದು ವೀಡಿಯೋ ಬಂದಿಲ್ಲ, ನನಗನ್ಸಿತ್ತು ಬಹುಶಃ ಏನೋ ಆಗಿದೆ, ಬಹುಶಃ ಅವಳು ತೀರ್ಕೊಂಡ್ಲೇನಂತ ನೋಡಿದ್ರೆ ಇವತ್ತು ಬೆಳಗ್ಗೆ ಅವರದ್ದು ವೀಡಿಯೋ ಬಂತು. ತುಂಬ ಬೇಜಾರಾಯಿತು ಫ್ರೆಂಡ್ಸ್, ಹೇಳೋಕ್ಕಾಗಲ್ಲ. ಅದರದ್ದು ಒಂದೊಂದೇ ಆರ್ಗನ್ಸ್ ಫೇಲ್ ಆದಾಗ ಮೊನ್ನೆ ಅವ್ರು ಹೇಳಿದರು, ಇನ್ನೇನು ಗೊತ್ತಿಲ್ಲ, ಏನು ಬೇಕಾದರೂ ಆಗ್ಬೋದು, ಅವಳು ಏನಾದರೂ ಫೈಟ್ ಮಾಡಿ ಬಂದರೆ ಬದುಕಿದರೆ ಬದುಕ್ಬೋದು, ಇಲ್ಲ ಅಂದರೆ ತುಂಬ ನೈಂಟಿ ನೈನ್ ಪರ್ಸೆಂಟ್ ಹೋಪ್ ಇಲ್ಲ ಅಂತ ಹೇಳಿದರು. ಆವಾಗಲೇ ತುಂಬ ಬೇಜಾರಾಗ್ತಾಯಿತ್ತು. ನಾನಂತೂ ಪ್ರೇ ಮಾಡ್ತಾಯಿದ್ದೆ, ನಂಗೆ ನಿಜವಾಗ್ಲೂ ನಂಬೋಕ್ಕಾಗ್ತಾಯಿಲ್ಲ, ನಾನು ಇಷ್ಟು ದುಃಖ ಆಗ್ತಾಯಿದೆ ಈಗಲೂ ಕೂಡ. ನನಗೆ ಹೇಗೆ ಮಾತಾಡಬೇಕು ಅಂತ ಒಂದೊಂದು ಸರಿ ಅನ್ನಿಸ್ತಾ ಇತ್ತು. ನಾನು ಇವತ್ತು ಇಡೀ ದಿನ ನನಗೆ ಊಟನೂ ಸೇರಲ್ಲ ಅಷ್ಟಾಗಿದೆ. ನಾನು ತುಂಬಾ ತುಂಬ ಪ್ರೀತಿಯಾಗಿತ್ತು ನನಗೆ ಆ ಡಾಗ್ ಅಂದರೆ. ಅದರದ್ದು ಆಟ, ಇನ್ನೋಸೆಂಟ್ ಫೇಸು ಅದೇ ಕಣ್ಮುಂದೆ ಬರುತ್ತೆ. ರೆಸ್ಟ್ ಇನ್ ಪೀಸ್ ಚೆರಿ, ಯಾವತ್ತೂ ನಮ್ಮ ನೆನಪಲ್ಲಿ ಇರ್ತೀಯ, ಮತ್ತೆ ಹುಟ್ಟಿ ಬಾ. ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. Miss you Cherry, miss you. Friends, ನಿಮ್ಗೆ ಅನ್ಸ್ಬೋದಲ್ವ ಏನು ಒಂದು ನಾಯಿಗೋಸ್ಕರ ಇಷ್ಟೊಂದ ಅಂತ. ಆದರೆ ಅದು ನಾಯಿ ಅಂತ ಅನ್ಕೋಬಾರ್ದು, ನಮ್ಮ ಮಗು ಅಂತ ಅಂದ್ಕೊಂಡು ಪ್ರೀತಿ ಆಗ್ತಿತ್ತು ನಮಗೆಲ್ಲ. ಅದ್ರ ನೋಡಿದ್ರೆ ಅಷ್ಟು ಪ್ರೀತಿ ಬರ್ತಾ ಇತ್ತಿತ್ತು, ಅಷ್ಟು ಖುಷಿ ಆಗ್ತಿತ್ತು. ಅದಕ್ಕೆ ನಂಗೆ ತುಂಬ ಬೇಜಾರಾಗ್ತಾ ಇದೆ. Thank you friends ನನ್ನ ಈ ವಿಡಿಯೋ ನೋಡಿದ್ದಕ್ಕೆ.